ಎಲ್ಲರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ತಾಲೂಕು ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಸ್ ಪ್ರೇಮ್ಕುಮಾರ್ ಅವರು, ಉಪಾಧ್ಯಕ್ಷರಾಗಿ ಶ್ವೇತಾ ಮುರಳೀಧರ್ ಅವರು ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ. ಒಟ್ಟು ಹತ್ತೊಂಬತ್ತು ಸ್ಥಾನ ಐತೆ. ಪ್ರೇಮ್ ಕುಮಾರ್ ಅವರು ಎರಡು ಸ್ಥಾನದಿಂದ ಸ್ಪರ್ಧೆ ಮಾಡಿ ಗೆದ್ದಿರೋದ್ರಿಂದ ಹದಿನೆಂಟು ಜನ ಮಾತ್ರ ಚುನಾವಣೆಯಲ್ಲಿ ಭಾಗವಹಿಸಿದರು. ಇದರ ಪೈಕಿ ಕಾಂಗ್ರೆಸ್ ಪಕ್ಷದಿಂದ ಮೂರು ಜನ, ಜೆ ಡಿ ಎಸ್ ಇಂದ ಒಬ್ಬರು, ಸ್ವತಂತ್ರ ಅಭ್ಯರ್ಥಿಯಾಗಿ ಒಬ್ಬರು ಸ್ಪರ್ಧೆ ಮಾಡಿದರು. ಈ ಸ್ವತಂತ್ರ ಅಭ್ಯರ್ಥಿ ಕೂಡ ಬಿಜೆಪಿಗೆ ಬೆಂಬಲ ನೀಡಿರ್ತಾರೆ. ಆದರೆ ಒಟ್ಟು ಹದಿನೆಂಟು ಜನ ಸದಸ್ಯರು ಭಾಗವಹಿಸಿರ್ತಕ್ಕಂಥ ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಪ್ರೇಮ್ ಕುಮಾರ್ ಅವರಿಗೆ, ಉಪಾಧ್ಯಕ್ಷ ಸ್ಥಾನ ಬಿ ಸಿ ಎಂ ಎ ಇತ್ತು. ಅದರಲ್ಲಿ ಶ್ವೇತಾ ಮುರಳೀಧರ್ ಫಸ್ಟ್ ಏನು ಅನ್ಕೊಂಡಿದ್ದಾರೆ ಅಂದರೆ ಮುನಿಶಂಕರ್ ಉಪಾಧ್ಯಕ್ಷರಾಗ್ಬೋದು ಅಂತ ಕೊನೆಯವರೆಗೂ ಪ್ರಚಾರ ನಡೀತು. ಆದರೆ ಒಂಬತ್ತು ಜನ ಮಹಿಳೆಯರಿರೋದ್ರಿಂದ ಮಹಿಳೆಯರಿಗೆ ಒಂದು ಸ್ಥಾನವನ್ನು ಕೊಡಬೇಕನ್ನೋ ಉದ್ದೇಶಕ್ಕೆ ಶ್ವೇತಾ ಮುರಳೀಧರ್ ಅವರಿಗೆ ಅವಕಾಶ ನೀಡಿರ್ತಾರೆ. ಈ ಪಟ್ಟಣ ಪಂಚಾಯತಿ ಚುನಾವಣೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಬಿಜೆಪಿ ದಕ್ಕಿಸಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ. ಮತ್ತೆ ಪ್ರೇಮ್ ಕುಮಾರ್ ಅಧ್ಯಕ್ಷರಾಗಿರೋದ್ರಿಂದ ಈ ಎರಡೂವರೆ ವರ್ಷದಲ್ಲಿ ಏನೇನು ಅಭಿವೃದ್ಧಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಕೂಡ ಪ್ರೇಮ್ ಕುಮಾರ್ ಅವರು ವಿವರಿಸಿದ್ದಾರೆ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಫಾರ್ವರ್ಡ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಪ್ರಣಾಳಿಕೆ ಕೊಟ್ಟಿದ್ದೀವಿ. ಗುಂಪು ಮನೆಗಳು, ಇದು ಅರ್ಬನ್ ಡೆವಲಪ್ಮೆಂಟ್ ಬರೋದ್ರಿಂದ ಗುಂಪು ಮನೆಗಳು ನಮ್ಮ ಆಗಲೇ ಒಂದು ಎರಡು ಸಾವಿರ ಗುಂಪು ಮನೆಗಳು ಮಾಡಬೇಕು ಅಂತ ನಮ್ಮ ಎಮ್ ಎಲ್ ಎ ಸಾಹೇಬರು ಧೀರಜ್ ಮುಂದೆ ಸರ್ ಹೇಳಿದ್ದಾರೆ. ಹಾಗೂ ಏನು ಎಲ್ಲೆಲ್ಲಿ ಗೌರ್ಮೆಂಟ್ ಜಮೀನುಗಳಿದೆ ಅದನ್ನು ಗುರುತು ಮಾಡಿ ಗುಂಪು ಮನೆಗಳಿದೆ. ಯಾಕಂದ್ರೆ ಗ್ರಾಮ ಪಂಚಾಯತಿ ಇದ್ದಾಗ ಇಂದಿರಾ ಆವಾಜು ಆವಾಜು ಇವಾಜು ಇತ್ತು, ಇಲ್ಲ ಆಗಲ್ಲ. ಇದು ಅರ್ಬನ್ ಡೆವಲಪ್ಮೆಂಟ್ ಪಂಚಾಯತಿ ಆಗೋದ್ರಿಂದ ಗುಂಪು ಮನೆಗಳು ಕಟ್ಟಾಗೆ ನಾವು ಆ ಸರ್ಕಾರದ ನಾರ್ಮ್ಸ್ ಐತೆ, ಎಂಬತ್ತೈದು ಸಾವಿರ ಒಂದು ಲಕ್ಷನ ಕಟ್ಟಿದ ಅವ್ರಿಗೆ ಅದಕ್ಕೆ ಕೀ ಎಲ್ಲ ರೆಡಿ ಮಾಡಿ ಕೀ ಅಂತ ಕೊಡೋ ಫಲಾನುಭವಿಗೆ ಯಾರು ಬಡವರಿರ್ತಾರೋ, ನಿರ್ಗತಿರ್ತಾರೋ, ಯಾರು ಬಿ ಪಿ ಎಲ್ ಕಾರ್ಡ್ ಅಂಥವ್ರಿಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಮಾಡಿ ಅವ್ರಿಗೆ ಮನೆ ಕೊಡೋ ಪ್ರಯತ್ನ ನಾನು ನಮ್ಮ ಎಮ್ ಎಲ್ ಎ ಕೂಡ್ಕೊಂಡು ನಾವು ಮಾಡ್ತೀವಿ. ಹತ್ತೊಂಬತ್ತು ಜನ ಏನು ನನ್ನ ಸದಸ್ಯರಿದ್ದಾರೋ ಎಲ್ಲ ನನ್ನ ಕುಟುಂಬ ಇದ್ದಂಗೆ, ಆ ಕುಟುಂಬವನ್ನು ನನ್ನ ಜೊತೆ ಕರ್ಕೊಂಡೋಗಿ ಉತ್ತಮವಾದ ಕೆಲಸವನ್ನು ನಿರ್ವಹಿಸ್ತೀವಿ.
ಸರ್, ಈ ಈ ಎಲೆಕ್ಷನ್ ಅಲ್ಲಿ ಸಾಕಷ್ಟು ಹಣದ ಹೊಳೆಯನ್ನು ಹರಿಸಿದ್ದಾರೆ ಬಿಜೆಪಿ ಅಂತ ಕಾಂಗ್ರೆಸ್ ಅವರು ಆರೋಪ ಮಾಡ್ತಾರೆ.
ಅವ್ರು ಆರೋಪನೇ ಮಾಡ್ತಾರೆ ಸ್ವಾಮಿ. ಅವರು ಕಾಂಗ್ರೆಸ್ ಎಲ್ಲಿ ಆರೋಪ ಮಾಡ್ತಾ ಇಲ್ಲ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನೂರ ನಲ್ವತ್ತು ಜನ ಬಂದಾಗ ಅವತ್ತು ಯಾವ ಹೊಳೆನೂ ಇಲ್ಲ.
ಎಲೆಕ್ಟ್ರಾನಿಕ್ ಮತಪತ್ರಿಕೆ ಬಂದಾಗ ಅವ್ರದ್ದು ಯಾವುದೂ ಇಲ್ಲ. ಸೋತಾಗ ಓಟ್ ಚೋರಿ ಅಂತಾರೆ, ಗೆದ್ದಾಗ ಯಾರು ಚೋರಿ ಅಲ್ವಾ? ಬಿಹಾರದೊಳಗೆ ಏನಾಯ್ತು ಇವತ್ತು ಪರಿಸ್ಥಿತಿ? ಏನಾಯ್ತು ಸ್ವಾಮಿ ಪರಿಸ್ಥಿತಿ? ಹದಿನೈದು ಬಂತು ಇನ್ನೂರ ಇಪ್ಪತ್ನಾಲ್ಕಕ್ಕೆ, ಅಲ್ಲಿ ಹೋದ್ರು. ಏನು ಮೋದಿಯವರು ಹೇಳಿದಾರ, ಕಾಂಗ್ರೆಸ್ ಮುಕ್ತ ಭಾರತ ಇನ್ನು ಮೂರು ತಿಂಗಳೇ ಆಗುತ್ತೆ. ಅವ್ರದ್ದು ದೇಶದಾಗಲ್ಲಿದೆ, ತೆಲಂಗಾಣ, ಕರ್ನಾಟಕ, ಹಿಮಾಚಲ ಪ್ರದೇಶ ಇನ್ನೆಲ್ಲಿ ಇಲ್ಲ. ಯಾರು ಗೆದ್ರೆ ಅವ್ರಿಗೆ ನಾವು ಸಾಂತ್ ಜಯ ಹೇಳ್ಬೇಕು, ಸೋತವ್ರಿಗೆ ಸಾಂತ್ವನ ಹೇಳ್ಬೇಕು. ಯಾವುದೋ ಒಂದು ಗುಳ್ಳೆನಪ್ಪ ಹೇಳ್ಕೊಂಡು ಎಲೆಕ್ಟ್ರಾನಿಕ್ ಮತ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳಕ್ ಹೋಗ್ಬಾರ್ದು.
ಕಾಂಗ್ರೆಸ್ ಮುಕ್ತ ಬಾಶೆಟ್ಟಿಹಳ್ಳಿ ಆಗುತ್ತಾ ಸರ್?
ಹೇಳಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಪರ್ಫಾರ್ಮೆನ್ಸು, ನಮ್ಮ ಒಂದು ಸಹೋದ್ಯೋಗಿಗಳ ಪರ್ಫಾರ್ಮೆನ್ಸು ನೋಡೋಣ ನಾವು. ಅದು ನಮ್ಮ ಪಕ್ಷಕ್ಕೋಸ್ಕರ ನಾವು ದುಡಿತೀವಿ. ಮುಂದಿನ ಎಲೆಕ್ಷನ್ ಒಳಗೆ ನಾವು ಇನ್ನೂ ಹೆಚ್ಚಿನ ಸೀಟಲ್ಲಿ ಗೆಲ್ತೀವಿ. ಮುಂದೇನು ನಮ್ಮ ಧೀರಜ್ ಮುನಿರಾಜ್ ಅವರು ಎಮ್ ಎಲ್ ಎ, ಅದು ಇವತ್ತೇ ನನಗೆ ಘಂಟಾಘೋಷವಾಗಿ ಹೇಳ್ತೇನೆ. ಅವ್ರು ಮಾಡ್ತಾ ಇರೋ ಸೇವೆ, ಅವ್ರ ಇರೋ ನಾಲೆಡ್ಜು, ಅವ್ರ ಮುಂದೇನು ಕೂಡ ಅವರೇ ಗೆಲ್ಬೇಕು. ಯಾವುದೇ ಒಬ್ಬ ವ್ಯಕ್ತಿ ಈ ಸಮಾಜದ ಬಗ್ಗೆ ಚಿಂತನೆ ಇರಬೇಕು, ದೇಶದ ಬಗ್ಗೆ ಚಿಂತನೆ ಇರಬೇಕು ಅಂತ ಒಂದು ವ್ಯಕ್ತಿ ನಾವು ಆಯ್ಕೆ ಮಾಡ್ಕೊಂಡ್ ಬಂದಿದ್ದೀವಿ. ಇನ್ನು ಎರಡು ವರ್ಷದೊಳಗೆ ಮತ್ತೆ ಅವರು ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬರ್ತದೆ, ನಮ್ಮ ಧೀರಜ್ ಸರ್ ಕೂಡ ಒಂದು ಮಿನಿಸ್ಟರ್ ಆಗ್ತಾರೆ ಅಂತ ನಾನು ಇವತ್ತೇ ಬರ್ಕೊಡ್ತೀನಿ. ಅವ್ರಿಗೆ ನಾಲೆಡ್ಜ್ ಇದೆ, ಅವ್ರು ಮಾಡೇ ಮಾಡ್ತಾರೆ. ನಮ್ಮ ಬಿಜೆಪಿ ಸರ್ಕಾರ ಅಂತ ನಾವು ನಂಬಿಕೆ ಇದೆ, ಅವ್ರು ಆಗ್ತಾರೆ. ದೈವಾಂಶ ಸಂಭೂತರು, ಭಗವಂತನ ಮೇಲೆ ಅಪಾರವಾದ ನಂಬಿಕೆ ಇದೆ ಅವ್ರಿಗೆ. ಅವ್ರು ಆದೇ ಆಗ್ತಾರೆ ಅಂತ ಈ ಮೂಲಕ ಹೇಳ್ತಾನೆ. ಅಧಿಕಾರಿಗಳು ಆದ ಮತ್ತು ನಮ್ಮ ದಂಡಾಧಿಕಾರಿ ತಹಸೀಲ್ದಾರ್ ಸಾಹೇಬರು ಈಗಾಗಲೇ ಹೇಳಿದ್ದಾರೆ, ಈ ಪಟ್ಟಣ ಪಂಚಾಯತ್ ಎಷ್ಟು ಬೃಹದಾಕಾರವಾಗಿದೆ ಬೆಳೀತಿದೋ ಅಷ್ಟೇ ಸಮಸ್ಯೆಗಳನ್ನ ನಿಮ್ ಜೊತೆ ತಗೊಂಡೋಗ್ತಾ ಇದ್ದೀರಾ. ಆ ಸಮಸ್ಯೆಗೆ ಪರಿಹಾರ ಕೊಡಬೇಕು. ಅದೇ ನಿಮ್ಮ ಹತ್ತೊಂಬತ್ತು ಜನರ ಗುರಿ. ಯಾವ ತರ ಮಾಡಿದ ಮೂಲಭೂತ ಸಮಸ್ಯೆಗಳು ಏನು ಕೈಗಾರಿಕಾ ಪ್ರದೇಶದ ಘನತ್ಯಾಜ್ಯಗಳು ಬರ್ತವೆ, ಅದನ್ನ ಅವಾಯ್ಡ್ ಮಾಡಬೇಕು, ಅದನ್ನ ನೀರನ್ನ ಸಂಸ್ಕರಣೆ ಮಾಡಬೇಕು. ಅದೆಲ್ಲ ಮಾಡಿದಾಗ ಇದನ್ನ ಉತ್ತಮವಾದ ಒಂದು ಪಟ್ಟಣ ಪಂಚಾಯತ್ ರಾಜ್ಯಕ್ಕೆ ಮಾದರಿ ಮಾಡ್ಕೊಡ್ಬೇಕಂತಿದೆ. ಆ ನಿಟ್ಟಿನಲ್ಲಿ ನಾನು ಸಹ ಹತ್ತೊಂಬತ್ತು ಜನ ಸೇರಿ ಅದಕ್ಕೆಲ್ಲರೂ ಒಂದು ಹೋರಾಟ ನಡೆಸಿ ಪರಿಸರಕ್ಕಾದ ಅನ್ಯಾಯವನ್ನ ಖಂಡಿಸ್ತಾ ಏನಿವತ್ತು ಮೂಲಭೂತ ಸೌಕರ್ಯಗಳು ಜನಗಳಿದ್ದಾರೆ, ಬೃಹದಾಕಾರವಾಗಿ ಬೆಳೀತಾ ಇದೆ, ಅದು ತಕ್ಕನಂಗೆ ನಾವು ನಮ್ಮ ಪಟ್ಟಣ ಪಂಚಾಯತ್ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅಭಿವೃದ್ಧಿ ಪರ ಮತ್ತು ನಮ್ಮ ತಾಲೂಕಿನ ಎಮ್ ಎಲ್ ಎ ಅವರು ಅವರು ಇನ್ನ ಹೆಂಗ ಮೂವತ್ಮೂರು ವರ್ಷ ಸಂಪೂರ್ಣ ಸಹಕಾರ ನಮ್ಮ ಪಟ್ಟಣ ಪಂಚಾಯತ್ ಮೇಲೆ ಇರ್ತದೆ. ನನ್ನ ಅವ್ರ ಸಹಕಾರ ನನ್ನ ಮೇಲೆ ಯಾವತ್ತೂ ಸದಾ ಇರ್ತದೆ. ಅವರ ಅವರ ಆಶೀರ್ವಾದದಿಂದ ನಾನು ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಎಲ್ಲಾ ಕೈಗಾರಿಕಾ ಪ್ರದೇಶವನ್ನು ಅತ್ಯುನ್ನತವಾಗಿ ಒಂದು ಮಾದರಿ ಪಟ್ಟಣ ಪಂಚಾಯತ್ ನಾನು ನಡೆಸ್ಕೊಡ್ತೀನಿ ಅಂತ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.